ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 45ನೆಯ ಪದ್ಯ. ಆ ಪದ್ಯ ಹೀಗಿದೆ. ಈ ಪೊರ್ತಿಂಗೀ ಋತುವಿಂಗೀ ಪಸದನಮಿಂತುಟಪ್ಪ ಮೈ ವಣ್ಣಕ್ಕಿಂತೀ ಪೂವಿನೊಳೀ ತುಡುಗೆಯೊಳೀ ಪುಟ್ಟಿಗೆಯೋಳ್ ಬೆಡಂಗು ಬೆಡೆದೆಸೆದಿರ್ಕುಂ. ಇದನ್ನು ಹೀಗೆ ಬಿಡಿಸಿ ಓದಬಹುದು. ಈ ಪೊರ್ತಿಂಗೆ, ಈ ಋತುವಿಂಗೆ, ಈ ಪಸದನಂ ಇಂತುಟಪ್ಪ ಮೈ ಬಣ್ಣಕ್ಕೆ ಇಂತು ಈ ಪೂವಿನೊಳು, ಈ ತುಡುಗೆಯೊಳು, ಈ ಪುಟ್ಟಿಗಳು ಬೆಡಂಗು ಎಸೆದು ಇರ್ಕುಂ. ಈಗಾಗಲೇ ಹೇಳಿದ ಹಾಗೆ, ಸ್ವಯಂವರಕ್ಕೆ ಸಿದ್ಧತೆಯನ್ನು ಮಾಡಿ, ಮದುಮಗಳನ್ನು ಶೃಂಗಾರ ಮಾಡಿ ಅಂತ ದ್ರುಪದ ತನ್ನ ಪುರಂದ್ರಿಯರಿಗೆ ಮತ್ತು ಕೊಜ್ಜೆಗಳಿಗೆ ಅಪ್ಪಣೆ ಮಾಡಿದಾಗ ಅವರು ಹಾಗೆ ಮಾಡ್ತೇವೆ ಅಂತಂದರು. ಅವರು ಹೇಗೆ ದ್ರೌಪದಿಯನ್ನು ಶೃಂಗಾರ ಮಾಡಿದರು ಅಂತಂದರೆ, ಈ ಪೊರ್ತಿಂಗೆ, ಈ ಹೊತ್ತಿಗೆ, ಈ ಋತುವಿಗೆ, ಈ ಪಸದನಂ, ಈ ಅಲಂಕಾರಂ, ಈ ಹೊತ್ತಿಗೆ, ಈ ಋತುವಿಗೆ, ಈ ಅಲಂಕಾರ, ಇಂತುಟಪ್ಪ ಮೈ ಬಣ್ಣಕ್ಕೆ, ಹೀಗೆ ಇರುವ ಮೈ ಬಣ್ಣಕ್ಕೆ, ಇಂತು ಈ ಪೂವಿನೊಳು, ಈ ಹೂವಿನಲ್ಲಿ, ಈ ತುಡುಗೆಯೊಳು, ಈ ಉಡುಗೆಯಲ್ಲಿ, ಈ ಪುಟ್ಟಿಗೆಯೊಳು, ಈ ಸೀರೆಯಲ್ಲಿ ಬೆಡಂಗು ಒಡೆದು ಎಸೆದಿರ್ಕುಂ. ಅಂದರೆ ಈ ಹೊತ್ತಿಗೆ, ಈ ಋತುವಿಗೆ ಇಂತಹ ಅಲಂಕಾರ ಮಾಡುವುದು ಸರಿ ಅಂತ ತಿಳಿದವರಲ್ಲಿದ್ದರು. ಮತ್ತು ಇಂತಹ ಮೈ ಬಣ್ಣಕ್ಕೆ ಇಂತಹ ಹೂವು, ಇಂತಹ ಉಡುಗೆ, ಇಂತಹ ಸೀರೆ ಅಂತ ತಿಳಿದು ಅಲಂಕಾರವನ್ನು ಅವರು ಮಾಡುವಂಥವರಾಗಿದ್ದರು. ಅಂಥವರು ದ್ರೌಪದಿಯನ್ನು ಶೃಂಗಾರ ಮಾಡಿದರು ಎನ್ನುವುದು ಇದರ ಅರ್ಥ. ಅಂದರೆ ಈಗ ನಾವು ಯಾವುದನ್ನು ಬ್ಯೂಟಿ ಪಾರ್ಲರ್ ಅಂತ ಹೇಳ್ತೀವಲ್ಲ, ಅಲ್ಲಿಯೂ ಕೂಡ ಇದೇ ರೀತಿಯ ಅಲಂಕಾರ ಪ್ರಸಾಧನಗಳೇ ಇರೋದು. ಅಂದರೆ ಈ ಮೈ ಬಣ್ಣಕ್ಕೆ ಈ ಥರದ ಬ್ಯೂಟಿ ಸಿದ್ಧತೆಯನ್ನು ಮಾಡಬೇಕು ಮತ್ತು ಈ ರೀತಿಯಲ್ಲಿ ಅವರನ್ನು ಶೃಂಗಾರ ಮಾಡಬೇಕು ಇತ್ಯಾದಿ ಎನ್ನುವುದು ಈಗಿನ ಬ್ಯೂಟಿಷಿಯನ್ಸ್ಗಳೆಲ್ಲ ಮಾಡುವಂತಹ ಕ್ರಮ, ನಿಯಮಗಳು. ಆದರೆ ಈ ಶೃಂಗಾರ ಪ್ರಸಾಧನಗಳೇನಿದ್ದಾವಲ್ಲ, ಇದು ಬಹಳ ಹಿಂದೆಯೇ ನಮ್ಮ ರಾಜಮನೆತನಗಳಲ್ಲಿ ಅವು ಅಳವಡಿಕೆ ಮಾಡುತ್ತಿದ್ದರು. ಮತ್ತು ಅದರ ಮುಂದುವರಿದ ರೂಪವಾಗಿಯೇ ಇವತ್ತಿನ ಬ್ಯೂಟಿ ಪಾರ್ಲರ್ಗಳೆಲ್ಲ ಬಂದಿವೆ ಎನ್ನುವುದನ್ನು ಕೂಡ ನಾವು ಗಮನಿಸಬಹುದು. ತುಂಬ ಚೆನ್ನಾಗಿ ಇಲ್ಲಿ ಅದನ್ನು ಹೇಳಿದ್ದಾರೆ. ಅಂದರೆ ಋತುವಿಗೆ, ಆಮೇಲೆ ಹೊತ್ತಿಗೆ ಮತ್ತು ಬಣ್ಣಕ್ಕೆ, ಮೈ ಬಣ್ಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಅಲಂಕಾರಗಳು ಬೇಕು ಅವುಗಳೆಲ್ಲವನ್ನೂ ಕೂಡ ತಿಳಿದಿದ್ದರು ಎನ್ನುವುದು ಇದರಿಂದ ಸ್ಪಷ್ಟ ಆಗ್ತದೆ. ಅಂದರೆ ಆಧುನಿಕ ಶೃಂಗಾರ ಸಾಧನಗಳು ಏನಿವೆಯಲ್ಲ, ಅವು ಬಹಳ ಹಿಂದೆಯೇ ಚಾಲ್ತಿಯಲ್ಲಿದ್ದವು ಎನ್ನುವುದನ್ನು ಕೂಡ ನಾವು ಗಮನಿಸಬೇಕು ಎನ್ನುವುದು ಇಲ್ಲಿಯ ಒಟ್ಟು ತಾತ್ಪರ್ಯ.